ನಂದ ಕಸ್ತೂರಿ ಐತಿ ಕನ್ನಡ, ನನ್ ಭಾಷೆ ಒಮ್ಮೆ ನೀ ಮಾತಾಡ. ಏ ಕಾವೇರಿ ಕಾವೇರಿ ನನ್ನೂರ ಹಾವೇರಿ ಇದ್ದಂಗ ನಾ ಹೋರಿ ತಿನ್ನಿಸ್ತೇನ ಕೊಬ್ಬರಿ. ಏ ಚಿನ್ನ ನನ್ನೋಡ ಬಾಯ್ ತುಂಬ ಮಾತಾಡ, ಕಣ್ಣಾಗ ಕೊಲ್ಬ್ಯಾಡ ನನ್ನ ಕಾಡ ಬ್ಯಾಡ.
ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಸ್ನೇಹಿತರೆ, ವಿಷಯ ಏನು ಅಂತ ಇವಾಗ ನಾನು ನಿಮಗೆ ತಿಳಿಸಿದ್ದೀನಿ, ರೈಲ್ವೆ ಸ್ಟೇಷನ್ ಕೂಡ ತೋರಿಸ್ದೆ. ಏನು ವಿಷಯ ಅಂತಂದರೆ, ಇಲ್ಲಿಂದ ನಾವು ತಿರುಪತಿ ತಿಮ್ಮಪ್ಪನ ಬೆಟ್ಟ ಹತ್ತಕ್ಕೆ ಹೋಗ್ತೀವಿ. ಬರೀ ಬೆಟ್ಟ ಹತ್ತಕ್ಕಲ್ಲ, ತಿಮ್ಮಪ್ಪನ ದರ್ಶನ ಮಾಡೋಕ್ಕೆ. ಹೋದ್ಸರಿ ಇರೋ ಟೀಮೇ, ಹೋದ್ಸರಿ ನೋಡಿದ್ದೀರ ನೀವು, ಶಿರ್ಡಿಗೆ ಹೋಗಿದ್ವಿ.
ಯಾರ್ ಬೇಕಾಗಿತ್ತು?
ಸೊ ಅಲ್ಲಿ ವಿಡಿಯೋನೆಲ್ಲ ನೋಡಿರ್ತೀರ, ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಂಗೆ ಇಲ್ಲಿಂದ ಹೆಂಗಿರುತ್ತೆ ಜರ್ನಿ, ಇವಾಗ ಟ್ರೈನ್ ಬರುತ್ತೆ ಒಂದು 12
ಅಯ್ಯೋ, ಬೆಳಿಗ್ಗೆ.
ಗಂಟೆಗಿದೆ ಇಲ್ಲಿಂದ. ಅಲ್ಲಿ ಬೆಳಿಗ್ಗೆ ಒಂದು 8, 8:30ಗೆ ಹೋಗುತ್ತೆ. ಅದನ್ನೆಲ್ಲ ತೋರಿಸ್ತೀನಿ ಟ್ರೈನಲ್ಲಿ ಏನೇನಾಗುತ್ತೆ ಕತೆ ಅಂತ. ಹಂಗೆ ಈ ಸರಿ ಯಾರ್ಯಾರು ಇದಾರೆ ನಮ್ಮ ಜೊತೆ ಅಂತ ಇನ್ನೊಂದು ಸರಿ ನೋಡ್ಕೊಂಬಿಡಿ. ಹಳ್ಳಿ ಟೀಮೇ, ಬಟ್ ಒಬ್ಬರು ಮಾತ್ರ ಈ ಸರಿ ಹೊಸಬ್ರು ಇರೋದು, ಬಸವರಾಜ್ ಅವರು. ಅದು ಬಿಟ್ಟರೆ ನಮ್ಮ ಬ್ರದರ್ ಇಲ್ಲಿ ಅವರೇ ನಮ್ಮನ್ನ ಡ್ರಾಪ್ ಹಾಕಿದ್ರು ಅಲ್ಲಿಂದ ಕಾರಲ್ಲಿ. ಇವರಿಬ್ಬರು ಮಾತ್ರ ಇರಲ್ಲ, ಮಿಕ್ಕವರೆಲ್ಲ ನಾವು ಇರ್ತೀವಿ. ಇವ್ರು ಮತ್ತೆ ನೆಕ್ಸ್ಟ್ ಯಾವಾಗಾದರೂ ಫ್ರೀ ಮಾಡಿಕೊಂಡು ಇನ್ನೊಂದು ಯಾವುದಾದ್ರೂ ಟ್ರಿಪ್ ಇದ್ದರೆ ಸಾಧ್ಯವಾದರೆ ಜಾಯ್ನ್ ಆಗಿ. ಹಾಂ ಬನ್ನಿ ಸ್ನೇಹಿತರೆ, ಇವಾಗ ಹೊರಡೋಣ. ಟ್ರೈನ್ ಬಂದಮೇಲೆ ಅದಕ್ಕಿಂತ ಮುಂಚೆ ಏನೇನಾಗುತ್ತೆ ಕತೆ ತೋರಿಸ್ತೀನಿ. ಸ್ನೇಹಿತರೆ, ಟ್ರೈನ್ ಬಂತು. ಇದೇ ಟ್ರೈನ್ ಆ್ಯಕ್ಚುಲಿ. ನಾವೆಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದೀವಿ.
मार्ग से चलकर गाड़ी संख्या 17313 Hubli Chennai Central Express platform number 1 पर आ गई।
ನಮ್ದು ಇವಾಗ ಹುಡುಕ್ಬೇಕು.
गाड़ी संख्या 17313 Hubli Chennai Central Express platform number 1 पर आ गई है।
ಸ್ನೇಹಿತರೆ, ಒಳಗಡೆ ಹೋಗೋಣ ಬನ್ನಿ.
Your attention please. Train number 17313 Hubli Chennai Central Express via
ಬಲ್ಗಾಲಿಟ್ಟು ಹೋಗೋಣ. ಓಹೋ ಹೋ ಹೋ, ಏನಣ್ಣ ಅವರೆಲ್ಲ ಮಲಗ್ಬಿಟ್ಟವ್ರೆ. ಒಳಗಡೆ ಹೋಗಿ ಇವಾಗ ನೋಡ್ಬೇಕು ಎಲ್ಲಿದೆ ಅಂತ. ಸ್ನೇಹಿತರೆ, ನಮ್ದು ಈ ಕಡೆ ಮೇಲ್ ಕೊಟ್ಬಿಟ್ಟವ್ರೆ, ಇವರಿಬ್ಬರದು ಇಲ್ಲೇ ಇದೆ ಕೆಳಗಡೆ. ಮೇಲೆ ಹತ್ಬೇಕು, ಬನ್ನಿ ಹೋಗೋಣ. ಅವರೆಲ್ಲ ಆ ಕಡೆ ಹೋಗೋರು ಮುಂದೆ. ಎಲ್ಲೆಲ್ಲಿ ಸೆಟಲ್ ಆಗ್ಯಾರ ಬನ್ನಿ ನೋಡ್ಕೊಂಬರೋಣ. ಎಲ್ಲ ಇಲ್ಲೇ ಇದ್ದಾರೆ ಆಲ್ರೆಡಿ. ಎಲ್ಲ ಇಲ್ಲೇನಾ ನಿಮ್ದು?
ಎಲ್ಲ ಇಲ್ಲೇ.
ಓಹೋ ಹೋ ಹೋ, ಈ ಸರಿ ನೋಡಿ ಸಿಕ್ಕಾಪಟ್ಟೆ ಫ್ರೀ ಇದೆ, ಎಲ್ಲ ಇಲ್ಲೇ ಕೂತ್ಕೋಬೋದು. ಯಾರಾದ್ರೂ ಬಂದ್ರೆ ಆ ಕಡೆ ಹೋಗೋಣಂತೆ. ಎಲ್ಲರೂ ಇವಾಗ ಸೆಟಲ್ ಆಗ್ಯಾರ. ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ನನ್ ಯಾಕೆ ಟಾರ್ಗೆಟ್ ಮಾಡೋ ಸಂಪೂರ್ಣ ಅವನು ಹೇಳ್ಕೊಟ್ಬಿಟ್ಟಾರಲ್ಲ ನೀನ್ ಹಾಗೆ ಮಾಡತ್ತ ಅಂತ.
ನೋಡಿ, ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಏನಂತೀರ?
ಮ್ಯಾಗಿಂದ ಕೈ ಮಾಡಿದ್ರು ತಕೊಂಡ್ ನೀನ್ ಬರಲ್ಲ ಹತ್ರ ಈಗ.
ಇಲ್ಲಿಂದ ಇವಾಗ ಶುರು ಜರ್ನಿ. ಟ್ರೈನ್ ಏನು ಹೊರಟ್ಬಿಡ್ತು. ಅಣ್ಣ ಕಷ್ಟಪಟ್ಟು ಮೇಲೆ ಹತ್ತುತ್ತವನೆ, ಅಣ್ಣ ಅಕ್ಕ. ಬನ್ನಿ ಸ್ನೇಹಿತರೆ, ನಾವು ಕುತ್ಕೊಳ್ಳೋಣ ಎಲ್ಲಾದ್ರೂ ಒಂದ್ ಕಡೆ.
ನೀನೇನ್ ಮ್ಯಾಲೆ ಹೋಗಿ ಹೋಗ್ಬಿಡಲ್ಲ.
ಸ್ನೇಹಿತರೆ, ಇಲ್ಲಿ ಇಳಿಬೇಕು ಸ್ಟಾಪು ಎಲ್ಲಿ ಅಂತ ಹೇಳ್ತೀನಿ. ನಮ್ಮ ಬಾಯ್ಸ್ ಎಲ್ಲ ಇಳಿದು ಕೆಳಗಡೆ ಹೋಗೋರೆ. ನಾವಿವಾಗ ಇಳಿದ್ವಿ. ಎಲ್ಲಿದ್ದಾರೆ, ಯಾವ ಕಡೆ ಇದ್ದಾರೆ? ಅಣ್ಣ ಇಡ್ಲಿ ವಡ ಇಡ್ಲಿ ವಡ ಅಂತ ಕೂಗ್ತಾವನೆ. ಬನ್ನಿ, ಅಲ್ಲಿದ್ದಾರೆ, ತೋರಿಸ್ತೀನಿ, ಹೋಗೋಣ. ನಾವು ಬಂದಿದ್ದ ಟ್ರೈನ್ ಇದು. ಇಲ್ಲಿಂದ ಇನ್ನೊಂದ್ ಕಡೆ ಹೋಗ್ಬೇಕು, ಹೇಳ್ತೀನಿ ನಾನು. ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗೋದು?
Tirupati.
Tirupati ರೇಣಿಗುಡ್ಡ ಸ್ಟೇಷನ್.
ಇದು ರೇಣಿಗುಂಟ ಸ್ಟೇಷನ್, ಇಲ್ಲಿಂದ 10 ಕಿಲೋಮೀಟರ್.
ಇಲ್ಲಿಂದ 10 ಕಿಲೋಮೀಟ್ರಾ?
40 ಕಿಲೋಮೀಟ್ರ್, 40 ಕಿಲೋಮೀಟ್ರ್.
ಹಾಂ,
ಆ್ಯಕ್ಚುಲಿ Tirupati train full ಆಗಿತ್ತು, ಸೊ ಹಂಗಾಗಿ ನಾವು ಹಿಂದಿನ ಸ್ಟೇಷನಿಗೆ ಬೇರೆ ಟ್ರೈನಿಗೆ ಬಂದಿರೋದು.
ಓಕೆ. ಸ್ನೇಹಿತರೆ, ಇಲ್ಲಿಂದ 10 ಕಿಲೋಮೀಟ್ರ್ ಇವಾಗ ಹೋಗ್ಬೇಕು. ಹೋದ್ಮೇಲೆ ತೋರಿಸ್ತೀನಿ. ಇನ್ನ ಟೀ ಕಾಫಿ ಏನೂ ಆಗಿಲ್ಲ. ಅಣ್ಣ ವಡ ಸಮೋಸ ಅಂತ ಬೇರೆ ಕೂಗ್ತಾವನೆ. ಬರ್ರಿ ನೋಡೋಣ, ಹೋಗೋಣ. ನಮ್ಮ ಬಸವರಾಜ್ ಅವರು ಏನೋ ಬಂತಂದಿದ್ರಂತೆ, ಬೆಳ್ ಬೆಳಿಗ್ಗೆ ಹೊಟ್ಟೆ ಹಸುವು ಅಂತ ಅವರೇ ತಿಂದ್ಬಿಟ್ಟವ್ರಂತಪ್ಪ. ಒಂದು ಪೌಂಡು ಆಮೇಲೆ 4-5 ಬನ್ನಿತ್ತೇನೋ. ಇರ್ಲಿ ಬನ್ನಿ. ನಮ್ಮ ಬಸವರಾಜ್ ಅವರು ಏನೋ ಬ್ಯುಸಿ ಇದ್ದಾರೆ ಅನ್ಸುತ್ತೆ. ಬರ್ರಿ, ಮುಂದೆ ಸಿಗ್ತೀನಿ.
On platform number
boys ಎಲ್ಲ ಈ ಕಡೆ ಆಟೋದವ್ರ ಹತ್ರ ಮಾತಾಡ್ತಿದ್ದಾರೆ. ಮೋಸ್ಟ್ಲಿ ಆಟೋಲ್ ಹೋಗೋ ಪ್ಲಾನ್ ಇರ್ಬೇಕು. ಇಲ್ಲಿಂದ ಡೀಲ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಆಟೋ ಹೋಗ್ತಾವ್ರ ಏನೆಲ್ಲ? ಆಟೋಲ್ ಹೋಗೋದಾ? ಏನೋ ಹೇಳ್ತಾ ಇಲ್ಲ, ಹೋಗ್ತಾ ಇದಾರ. ಮಗ ಎಲ್ಲಿ ಆಟೋನಾ? ಹಾ,
800.
800 ರೂಪಾಯಿ ಅಂತ ಗುರು ಇಲ್ಲಿಂದ 10 ಕಿಲೋಮೀಟರ್ ಬಿಡಕ್ಕೆ. ನಾವು ಆ ಕಡೆ ಸ್ವಲ್ಪ ಊರ್ ಕಡೆ ಎಲ್ಲ ಸಿಕ್ಕಾಪಟ್ಟೆ ನಡೆದವರು ಚಿಕ್ಕ ವಯಸ್ಸಿಂದ. 8 ಕಿಲೋಮೀಟರ್ ಬೇಕಾದ್ರೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ಬಿಡ್ತೀವಿ. ನೋಡೋಣ, ಬೇರೆ ಕಡೆ ಕೇಳೋಣ. ಈ ಕಡೆ ವ್ಯಾನ್ ಗೀನೆಲ್ಲ ಐತೆ. ಅಮ್ಮ, ಇದು ಯಾವ ಊರಿದು? ತಿರುವನಪಲ್ಲೇನೋ ಏನೋ ಹೇಳಿದ್ರು ಗುರು.
ಅಲಿಬಿರಿ ಅಲಿಬಿರಿ ಮೆಟ್ಲ.
ಹಾ, ಅಣ್ಣ ಏನೋ ಕೇಳ್ತಾನೆ ಮೆಟ್ಲ ಅಂತ.
ರೆಣಗುಂಟ ರೆಣಗುಂಟ ರೆಣಗುಂಟ.
ರೇಣುಗುಂಟನ? ರೇಣುಗುಂಟನ?
ಇಲ್ಲಿ ಈ ಕಡೆ ಒಬ್ಬ ಆಟೋಣ್ಣನ ಹತ್ರ ಡೀಲ್ ಮುಗ್ಸವ್ರೆ, ಒಬ್ರಿಗೆ 50 ಅಂತ. ಅಲ್ಲಿ 800ಕ್ಕಿಂತ ಅದು 50 ಬೆಟ್ರು ಅಂತ ಅನಿಸ್ತು. ಹಂಗಾಗಿ ಒಂದು ಆಟೋ ಅಲ್ಲಿ ಎಲ್ಲ ಕೂತಿದೀವಿ. ಅಣ್ಣ ಬಿಟ್ಟೋಗ್ಬಿಡ್ತಾನೆ, ಬನ್ನಿ ಹೋಗೋಣ.
ಒಬ್ರು ಸಾಕು, ಯಾಕೆ ಇಲ್ಲಿ ಬಾ, ಹೊರಗಡೆ ಬಾ.
ಯಾಕೆ ನನಗೂ ನಿನಗೆ ದೇವರು
ರೇ ಸ್ವಾಮಿ, ಇಲ್ಲಿ ಬಾ. ಅವ್ರು ಹೈಟ್ ಅದಾರ ಅಣ್ಣ.
ಏ ಮಂಟ ಬಾರ,
ನಂಬ ಇಲ್ಲಿ ಬಾ.
ಅಣ್ಣನ್ ಕರೀತವ್ರೆ.
ರೇ ಒಬ್ರು ಅಪ್ಪ ಇದು, ಅವ್ರು ಹೈಟ್ ಅದಾರ ಪಾಪ, ಅವ್ರು ಸೀಟ್ ಕೊಡು.
ಬಾ ಬಾರ, ಇಲ್ಲಿ ಬಾರ ಬಾರ ಭಾಷೆ.
ಅವ್ರು ದೊಡ್ಡ ದೊಡ್ಡ ಹೈಟ್ ಇದಾರೆ.
ಓಕೆ ಬನ್ನಿ ಸ್ನೇಹಿತರೆ, ಗಾಡೀಲಿ ಹೋಗ್ತಾ ಸಿಗ್ತೀನಿ.
ಲಾಸ್ಟ್.
ಏನಣ್ಣ, ಎಷ್ಟು ಸರಿ ಹೋಗಿರೋ ತಿರುಪತಿಗೆ? ಇಲ್ಲಿಂದ ತಿರುಪತಿಗೆ ಎಷ್ಟು ಸರಿ ಹೋಗಿರ?
ಏನ್ ಸರ್?
ಅಲ್ಲಿ ಭೂದೇವಿ
ನಾವಾ?
ಹಾ,
ಕಾಂಪ್ಲೆಕ್ಸ್ ಹೋಗ್ಬಿಡೋಣ.
ನಾನು ಎಷ್ಟು ಟೈಮ್ ನನಗೆ ಗೊತ್ತಿಲ್ಲ.
ಹಂಗೆ ಇಲ್ಲೇ ಇರ್ತೀರಲ್ಲ ಹೋಗ್ತಾ ಇರ್ತೀರಾ, ಇಲ್ಲೇ ಇರ್ತೀರಲ್ಲ ಹೋಗ್ತಾ ಇರ್ತೀರಾ?
150 ಟೈಮ್, 300. ಈ ಊರೇ ಇಲ್ಲ.
ಹಾ,
ನಾನು ಲೆಕ್ಕ ಮಾಡೋದು ಕರೆಕ್ಟ್ ಹೇಳಿದಾಗ ರೇಣಿಗುಂಟ.
ಯಾವ ಊರಿದು?
ನಿಮ್ದು ಯಾವ ಊರು ಸರ್?
ನಮ್ದ ಹೊಸಪೇಟೆ ಹತ್ರ ಆ ಕಡೆ ಉಜ್ಜಯಿನಿ ಅಂತ ಗೊತ್ತಾ?
ಹೊಸಪೇಟೆ, ಉಜ್ಜಯಿನಿ. ಹಾಂ ಗೊತ್ತು.
ಹಾ, ಅದೇ ಊರು.
ಅದು ಟೆಂಪಲ್ ಒಂದು ಇದೆ ಅಲ್ಲ, ಏನು ಟೆಂಪಲ್ ಅದು?
ಹಾ, ಅದು ಶ್ರೀ ಮರುಳಸಿದ್ದೇಶ್ವರ ಅಂತ ಉಜ್ಜಯಿನಿ ಮಹಾಕಾಳ ಇದೆಯಲ್ಲ, ಹಾ ಅದೇ ತರ.
ಹಾಂ ಉಜ್ಜಯಿನ.
ಬನ್ನಿ, ನಿಮಗೆ ಒಂದೇ ಸರಿ ಅಲ್ಲಿ ಹೋಗಿ ಸಿಗ್ತೀನಿ. ಎಲ್ಲ ಕೂತವ್ರೆ ಒಳಗಡೆ. 4000ನಾ ಅಣ್ಣ?
ಹ್ಞೂ
4000 ಅಂತಾರೆ, 3550 ಅಂತ.
3550.
4000 ಸಿಲ್ರ 3800 ಹೇಳ್ತಾರೋ ಇಲ್ಲ, 4000ಕ್ಕೆ ಮೇಲೆ ಇದೆ.
ಹೌದಾ?
ಇವಾಗ ನೋಡ್ರಿ, ಆ ಕಡೆ ಶ್ರೀವಾರಿ ಮೆಟ್ಟು 2550.
ಓಕೆ. ಹ್ಮ್,
ಓನ್ಲಿ ಸ್ಟೆಪ್ಸ್, ರೋಡ್ ಏನಿಲ್ಲ. TTD ದೇವಸ್ಥಾನ, ತಿರುಪತಿ ದೇವಸ್ಥಾನ ಡೆವಲಪ್ಮೆಂಟ್ ಎಲ್ಲ ರೋಡ್ ಎಲ್ಲ ಹಾಕ್ಸೋದು ಅವ್ರದ್ದೇ, ಮೇಂಟೆನೆನ್ಸ್ ಅವ್ರದ್ದೇ.
ಎಲ್ಲ ತಿರುಪತಿ.
ಅದ ಗರುಡ
ಹಾ ಹಾ ಹಾ
ಎಲ್ಲ ಶೂಟ್ ಮಾಡೋದು ಚೆನ್ನಾಗಿರ್ತದೆ ನೋಡಿ.
ಸ್ನೇಹಿತರೆ ನೋಡಿ, ಲೈಟ್ ಮೇಲೆಲ್ಲ ನಿಮಗೆ ಆ ಗರುಡದ ಸಿಂಬಲ್ ಕಾಣುತ್ತೆ. ಏನಂತಂದ್ರೆ ಇದೆಲ್ಲ ಈ ದೇವಸ್ಥಾನದ ಡೆವಲಪ್ಮೆಂಟ್ ಅಂತೆ ಪೂರ್ತಿ.
ಎಸ್,
ಎಷ್ಟಾಕವ್ರಣ್ಣ?
ಇದು ಸುಮಾರು 700 ಕೋಟಿ ಪ್ರಾಜೆಕ್ಟು.
ಹಾ,
ಆದರೆ 75% ದೇವಸ್ಥಾನ ಕೊಟ್ಟಿದ್ದು ಪೈಸಾ,
75% ದೇವಸ್ಥಾನ ಕೊಟ್ಟಿದ್ದಂತೆ.
ದೇವಸ್ಥಾನ ಪೈಸಾ 25%.
ನೋಡಿ ಒಂದ್ಸರಿ ಹೊರಗಡೆ ಹಂಗೆ ತೋರಿಸ್ತೇನೆ ಎಷ್ಟು ಕಾಣ್ತಿದೆ. ಓಕೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡೋರು. ಮುಂಚೆ ಇದು ಇರ್ಲಿಲ್ವಾ?
ಇಲ್ಲ ಇಲ್ಲ, ಕೆಳಗಡೆ ರೋಡ್ ಇದೆ, ಮೇಲೆ ಇದೆ.
ಕೆಳಗಡೆಯಿಂದ ಹೋಗ್ಬೇಕಿತ್ತು.
ಕೆಳಗಡೆ ಇದೆ ರೋಡ್, ಈಗ ಮೇಲೆ ಇದೆ.
ಓಕೆ ಸ್ನೇಹಿತರೆ, ಅಣ್ಣ ಇಲ್ಲಿ ತಂದು ಬಿಟ್ಟವ್ರೆ ಭೂದೇವಿ ಕಾಂಪ್ಲೆಕ್ಸ್ ಹತ್ರ. ಇಲ್ಲಿ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ ಅಂತೆ. ಸೈಡಿಗೆ ಸೈಡಿಗೆ ಹಾಕ್ತವ್ರೆ ಗಾಡಿನ. ಇಲ್ಲಿಂದ ಆ ಕಡೆ ಹೋಗ್ಬೇಕು, ಫ್ರೆಶ್ ಅಪ್ ಎಲ್ಲ ಆಗಿ ಹೋಗೋಣ. ಅದನ್ನು ತೋರಿಸ್ತೀನಿ ಆ ಜರ್ನಿನ. ಇವಾಗ ಇಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇನ್ನ ಎಲ್ಲಿ ನಿಲ್ಲಿಸ್ತವ್ರೆ? ಏನೆಲ್ಲ ಹಿಂಗ್ ಕಾಯ್ತವ್ರೆ
ಇವತ್ತು ಆಗಿದ್ದು ಏನು ಪರವಾಗಿಲ್ಲ, ಟಿಕೆಟ್ ಇಲ್ಲ ಏನಾಗಲ್ಲ, 4-5 ಗಂಟೆ ಆಗ್ಬಿಡ್ತದೆ ದರ್ಶನ.
ಇವತ್ತಿಂದು? ಹೌದಾ?
ಹಾಂ, ನಿನ್ನೆ ಎಲ್ಲ ಮೊನ್ನೆ ನಮ್ಮ ಸ್ವಂತವ್ರು ಬಂದಿದ್ರಪ್ಪ, ನಮ್ಮ ರಿಲೇಷನ್ ಅವ್ರು ಬಿಟ್ಟಿದ್ನಿ.
ಹಾ
ಬೆಳಗ್ಗೆ ಬೆಳಗ್ಗೆ ಅಲ್ಲ, ಸಾಯಂಕಾಲ 3 ಗಂಟೆಗೆ ಬಸ್ಗೆ ಹೋಗಿ ಲೈನಲ್ಲಿ ನಿಲ್ತಿದ್ರು.
ಹಾ,
5 ಗಂಟೆಗೆ, 6, 7, 8, 9 ಗಂಟೆಗೆಲ್ಲ ಆಗ್ಬಿಟ್ರು.
ಅಯ್ಯೋ,
10, 11 ಗಂಟೆಗೆಲ್ಲ.
ಸಿಗುತ್ತಿತ್ತೇನ ವಿಷ್ಣು ವಿಷ್ಣು
ಅಣ್ಣ ಇಲ್ಲಿರಲ್ಲ ಅಣ್ಣ, ಇಲ್ಲಿರಲ್ಲ, ಇಲ್ಲಿರಲ್ಲ, ಒಂದೇ ಟೈಮ್ದ ಒಂದೇ ಜಾಗದ ಅಲ್ಲ, ಒಂದೇ ಒಂದೇ ಇದು ಒಂದೇ ಟೈಮ್ ಕ್ಲೋಸ್ ಆಗುತ್ತೆ.
ಒಂದೇ ಅಂತೆ.
ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಕೌಂಟ್ರಿಂಗ್ ಎಲ್ಲ ಕ್ಲೋಸ್ ಆಗಿದೆ ಅಂತೆ.
ಸಪರೇಟ್ ಇಲ್ಲ, ಶ್ರೀನಿವಾಸ ಸಪರೇಟ್ ಇಲ್ಲ, ಇದು ಸಪರೇಟ್ ಇಲ್ಲ, ಎಲ್ಲ ಒಂದೇ ಆನ್ಲೈನ್. ಒಂದು ಟೈಮ್ ಒಂದು ಜಾಗ ಖಾಲಿ ಆಗಿದೆ, ಎಲ್ಲ ಟೋಟಲ್ ಖಾಲಿ.
10,000 ಅಂತೆ ಗುರು ಒಂದಿನಕ್ಕೆ ಖಾಲಿ ಆಗಿಬಿಟ್ಟಿದೆ ಅಂತ.
25,000, 10,000 ಇಲ್ಲಿ, 10,000 ಶ್ರೀನಿವಾಸ ವಿಷ್ಣುವಾಸ, 25,000 ನಡ್ಕೊಂಡು ಹೋಗೋದು ಅಲ್ಲಿ ಶ್ರೀವಾರಿ ಬೆಟ್ಟು.
25,000. ಹಾ ಓಕೆ.
ಶ್ರೀವಾರಿ ಬೆಟ್ಟು ಯಾವಾಗ ಆಗಿಬಿಟ್ಟು ಏನಾಗಲ್ಲ, ಟಿಕೆಟ್ ಇಲ್ಲನ ಏನಾಗಲ್ಲ. 4 ಗಂಟೆ ಇಲ್ಲ 5 ಗಂಟೆ ದರ್ಶನ ಆಗ್ತದೆ. ನನ್ನ ನಂಬರ್ ತಗೊಂಡು ಹೋಗು, 5 ಗಂಟೆ ಕೆಳಗಡೆ ನಿಮ್ಗೆ ದರ್ಶನ ಆಗ್ಬಿಡ್ತದೆ. ನನ್ನ ನಂಬರ್ ತಗೋ, 4 ಗಂಟೆ ಇಲ್ಲ 5 ಗಂಟೆ ದರ್ಶನ ಆಗ್ತದೆ. ನಂಬರ್ ತಗೋ.
ಅಲ್ಲಿ ಈಗ ನಡ್ಕೊಂಡು ಹೋಗೋದು.
ನನ್ನ
ಟಿಕೆಟ್ ಇಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತವ್ರ ಅಣ್ಣ.
ಅದ್ರ ಮೇಲೆ ಸ್ನಾನ ಮಾಡೋದು ಫ್ರೀ ದೇವಸ್ಥಾನ ಅದು. ಕೆಳಗಡೆ ಬಿಲ್ಡಿಂಗ್ಲಿ ನಿಮ್ಗೆ ಲಗೇಜ್ ಕೊಡೋದು, ಲಗೇಜ್ ಕೊಟ್ಟಿದ್ದನ್ನ ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ ಜಾಗ್ರತೆ ತಗೊಂಡು ನಡ್ಕೊಂಡು ಹೋಯ್ತಲ್ಲ. ಲಾಸ್ಟ್ ಡೆಡ್ ಎಂಡಿಂಗ್ಲೆ ಲಗೇಜ್ ಕೊಡೋದು ಪ್ಲೇಸಲ್ಲಿ ಅಲ್ಲಿ 3-4 ಭಾಷೆ ಇರ್ತದೆ. ಕನ್ನಡ ಇಂಗ್ಲೀಷ್.
ಅಲ್ಲ ಅಲ್ಲಿಗೆ ಬರುತ್ತೆ ಲಗೇಜು.
ಇಲ್ಲಿ ಹೋಗ್ಬಿಡ್ತದ.
ನಡ್ಕೊಂಡು ಹೋಗೋದು ಎಲ್ಲಿಂದ ಹೋಗ್ಬೇಕು ನಡ್ಕೊಂಡು?
ಅಲ್ಲೇ ರೇ ಕೆಳಗಡೆ ಇದು ಬ್ರಿಡ್ಜ್ ಹೋಗ್ತಾರೆ ನೋಡಿ.
ಹಾ ಸರಿ ಸರಿ ಸರಿ.
ಏನ್ ತೊಂದರೆ ಇಲ್ಲ. ಅಲ್ಲೇ ಮೇಲೆ ಮೇಲೆ ಇಲ್ಲೆಲ್ಲ ಬೇಡ, ಮೇಲೆ
ಅಲ್ಲಿಂದ
ಆ ಕಡೆ ಹೋಗ್ಬಾರ, ಆ ಕಡೆ ಮಾಡೋಣ.
ಏನಾಗಲ್ಲ.
ಬನ್ನಿ ಸ್ನೇಹಿತರೆ ಹೋಗೋಣ.
4 ಗಂಟೆ 5 ಗಂಟೆ ಆಗ್ತದೆ.
ಹೋಗು ಹೋಗು ರಾ ಹೋಗು. ಏ ಭಯ್ಯ ಹೋಗ
ಅಕ್ಕ ಎದುರಿಸ್ತವ್ರಪ್ಪ ಜೋರ್ ಜೋರಕ್ಕೆ ಹೋಗಿ. ಏ ಯಾರೋ ಓ ಹೆಣ್ಮಗು ಹೆಣ್ಮಗು
ಅಲ್ಲ, ಹೆಣ್ಮಕ್ಳು ಹಿಡಿಗೆ ಮಾಡ್ತಾರೆ.
ಏನ್ ಹಿಂಗ್ ಕರಿತವ್ರೆ? ಆ ಬೆಟ್ಟ ಹತ್ಬೇಕು ಅಲ್ಲಿ ಕಾಣ್ತಿದೆಯಲ್ಲ. ಸೊ ಟಿಕೆಟ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ರು ಗುರು. ಟಿಕೆಟ್ ಎಲ್ಲ ಕ್ಲೋಸ್ ಆಗಿದೆಯಾ?
టికెట్ అంగీరిక ఇల్లనా మా
ಟಿಕೆಟ್ ಇಲ್ಲ ಅಂತೆ. ಹೆಂಗು ಹೆಂಗೂ ಇರುಕೋ, ನನ್ಗೆ ಬೇರೆ ಭಾಷೆ ಬರಲ್ಲ. ಹಾ
శ్రీవారి మెట్లు.
ಸಿವರ್ ಮೆಟ್ಲು, ಸಿವರ್ ಮೆಟ್ಲು ಸಿಗುತ್ತಾ ಅಲ್ಲಿ ಟಿಕೆಟು? ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾರೆ. ಯಾವುದು ಸಿವರ್ ಮೆಟ್ಲು?
మీకు యా మెట్లు కావాలా? అలిపిరి మెట్లా, శ్రీవారి మెట్లా? యా మెట్లు కావాలా? ఇవే అలిపిరి, అలిపిరి ఇదే. శ్రీవారి మెట్లు కావాలంటే ఆ టైమే.
ಹಾ Praveena drutarhashtra. ಸ್ನೇಹಿತರೆ ಇಲ್ಲಿ ಬೇರೆ ಇನ್ನೊಂದು
భయ్యా
ಆ ಭಾಷೆ ಬರದೇ ಇರೋದೊಂದು. ಎಲ್ಲ ಎಲ್ಲ ಇಲ್ಲಿ ಬಂದು ನಿಂತ್ಕೊಂಡು ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ಎಲ್ಲರೂ ಟಿಕೆಟ್ ಇಲ್ಲದೆ ಇರೋದಕ್ಕೆ.
చెప్పులని దీంట్లో బ్యాగులో పెట్టి ఆ లాకర్లు మేళ.
ಈ ಅಕ್ಕ ನೋಡಿದ್ರೆ ಬಿಡ್ತಾ ಇಲ್ಲಪ್ಪ, ಬ್ಯಾಗ್ ಅಲ್ಲಿಡು, ಕಾಯಿ ಇಲ್ಲಿ ತಗೋ ಅಂತ.
కాయ తక్కువ భయ్యా.
ಕನ್ನಡ ಬರುತ್ತಾ ಅಕ್ಕ?
బరತ್ತೆ బరತ್ತೆ.
ಬರುತ್ತಾ? ಸೂಪರ್, ಹಂಗಾದ್ರೆ ಒಳ್ಳೇದು. ಅಕ್ಕನೇ ಕನ್ನಡ ಬರುತ್ತಂತೆ. ಟಿಕೆಟ್ ಇಲ್ವಂತಲ್ಲಕ್ಕ?
టికెట్లే సరదాసం టికెట్లే
ಆ ಟಿಕೆಟ್ ಖಾಲಿ ಆಗಿದೆ ಅಂತ.
ఖాళీ అయిపోయినాయి, అయిపోయినాయి సర్వదర్శనం.
ಖಾಲಿ ಆಗ್ಬಿಟ್ಟಿದ್ಯಾ?
తెల్లది 6 మందికే అయిపోతాయి.
ಹೌದಾ? ಎಷ್ಟೊತ್ತಾಗ್ಬೋದು ದರ್ಶನ?
దశ పూర వెళ్ళే రేటు.
ಅಲ್ಲ, ಎಷ್ಟು ಗಂಟೆ ಆಗ್ಬೋದು ಅವರ್ಸು ಟೈಮು?
టైమా 3 గంటల సేపు, 3 గంటల సేపు
ಹಾಂ ಹಾಂ, 3 ಗಂಟೆನಾ? ಸ್ನೇಹಿತರೆ, ಇವಾಗ 8:30, ಒಂದು 3 ಗಂಟೆ ಆಗುತ್ತೆ ಅಂತ ಹೇಳ್ತವ್ರ ಅಕ್ಕ.
ఎక్కేది 3 గంటల సేపు, నైట్ 10 వరకు ఉంది.
ನೋಡೋಣ, ಮತ್ತೆ ನಿಮಗೆ ಆ ಕಡೆ ಲಗೇಜ್ ಇಡೋ ಟೈಮು ಸಿಗ್ತೀನಿ.
కాయతకోవా?
ಸ್ನೇಹಿತರೆ, ಇದು ಎಂಟ್ರೆನ್ಸು. ಏನು ಬೆಟ್ಟ ಗುಡ್ಡ ಇವರು, ತಿಮ್ಮಪ್ಪನೇ ನೋಡ್ದಂಗೆ ಆಗುತ್ತೆ ಆ ಬೆಟ್ಟ ಗುಡ್ಡ ನೋಡಿದ್ರೆ. ಬನ್ನಿ ಹೋಗೋಣ ಆ ಕಡೆ. ಅಣ್ಣನ ಹತ್ರ ಟೀ ತಗೊಂಡೆ. ಇವಾಗ ನಾವು 4 ಜನ ಮಾತ್ರ ಇಲ್ಲಿ ಟೀ ಕುಡಿಯೋಕೆ ಬಂದಿದ್ದು. ಮಿಕ್ದವರೆಲ್ಲ ಆ ಕಡೆ ಸ್ನಾನಕ್ಕೆ ಹೋಗೋರೆ, ನಾವು ಟೀ ಕುಡಿದು ಹೋಗೋಣ ಅಂತ. ನಾವು ಗೊತ್ತಲ್ಲ, ಸ್ವಲ್ಪ ಟೀ ಕಾಫಿ ಇಲ್ಲ ಅಂತಂದ್ರೆ ಬಾಡಿ ಆ ಕಡೆ ಈ ಕಡೆ ಮೂವ್ ಆಗಲ್ಲ, ಹಂಗಾಗಿ. ಮತ್ತೆ ನೆಕ್ಸ್ಟ್ ಇವಾಗ ಫ್ರೆಶ್ ಅಪ್ ಆಗಿ ಹೋಗೋದು ಅಷ್ಟೇ ಕತೆ ಅಷ್ಟೇ. ಸರಿ ಸ್ನೇಹಿತರೆ, ಇದು ಕುಡಿದು ಸಿಗ್ತೀನಿ ಮತ್ತೆ. ಸ್ನೇಹಿತರೆ, ಇಲ್ಲಿ ಇವಾಗ ಲಗೇಜ್ ಇಡಕ್ಕೆ ಬಂದೀವಿ. ಲಗೇಜ್ ಎಲ್ಲ ಇಲ್ಲಿ ಇಟ್ಟು ಹೋಗೋದು. ಇಲ್ಲಿಂದ ಲಗೇಜ್ ಡೈರೆಕ್ಟ್ ಅಲ್ಲೇ ಮೇಲ್ ಬರುತ್ತಂತೆ ದರ್ಶನ ಆದ್ಮೇಲೆ. ಓ, ಈ ಕಡೆ ಹೋಗ್ಬೇಕಂತ ಗುರು, ಮೇಲ್ ಹತ್ಬೇಕಂತೆ. ಮೇಲ್ ಹತ್ಬೇಕಾ? ಓ, ಬಂದು ಆಮೇಲೆ ಲಗೇಜ್ ಕೊಡೋದು ಫ್ರೆಶ್ ಅಪ್ ಆಗಿ. ವೇ ಟು ರೆಸ್ಟ್ ಹಾಲ್ ಅಂತ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಬ್ಯಾಗ್ಗೆ ಕೀ ಹಾಕಿನಿ. ಯಾಕಂದ್ರೆ ಕೀ ಹಾಕಿದ್ರೆ ಮಾತ್ರ ಇಲ್ಲಿ ಅಲೋ ಮಾಡೋದು. ಯಾಕಂದ್ರೆ ನಾವು ಇಲ್ಲಿಂದ ಬೆಟ್ಟ ಹತ್ತಿ ಹೋಗೋ ಅಷ್ಟೊತ್ತಿಗೆ ಅದಕ್ಕಿಂತ ಮುಂಚೆನೆ ತರ್ತಾರೆ. ಅಲ್ಲಿ ಬರುತ್ತೆ, ಇಲ್ಲಿ ಕೊಟ್ಟರೆ ನಾವು ಹೊತ್ಕೊಂಡು ಹೋಗೋ ಅಷ್ಟೊತ್ತಿಗೆ. ಸೊ ಹಂಗಾಗಿ ಅಲ್ಲಿ ಹಾಕಿದ್ರೆ ಮಾತ್ರ ತಗೊಳ್ಳೋದು ಇವರು ಇಲ್ಲಿ ಲಗೇಜು ಕೌಂಟ್ರಲ್ಲಿ. ಸ್ನೇಹಿತರೆ, ಎಲ್ಲ 2ಗೆ ಕೊಡ್ತಾ ಇದ್ದೀವಿ. ಕೌಂಟರ್ ನಂಬರ್ 2 ಮತ್ತು 1 ಎರಡು ಕಡೆ ಕೊಡ್ತಿದ್ದೀವಿ. ಏನು ಇಲ್ಲಿಂದ ಅಲ್ಲಿಗೆ ಮತ್ತೆ
ಸ್ಕ್ಯಾನರ್.
ಓ ಟ್ಯಾಗ್ ಹಾಕ್ತವ್ರೆ ಆ್ಯಕ್ಚುಲಿ ಇಲ್ಲಿ, ಆಮೇಲೆ ಆ ಕಡೆ ಕೊಡಬೇಕು. ಸ್ನೇಹಿತರೆ, ಅಕ್ಕ ಪಾಪ ಅವಾಗಿಂದ ಟಿಫನಿಗೆ ಕರಿತಾ ಇದ್ರು, ಫ್ರೀನಾ ಅಕ್ಕ ಅಂತ ಕೇಳಿದೆ. ನೋಡಿ ಇವಾಗ ಮುಖ ಮುಚ್ಕೋತಿದ್ದಾರೆ
దయచేసి
ನೋಡಿ, ನಗ್ತವ್ರು, ಒಳ್ಳೊಳಗೆ ನಗ್ತವ್ರೆ. ಹಂಗೆ ಇಲ್ಲಿ ನಮ್ಮದು ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಟ್ಟೆ.
పండు చెప్తున్నా కూడా.
Thank you, thank you. Subscribe ಆಗಿದೆ, thank you. ಬನ್ನಿ ಸ್ನೇಹಿತರೆ, ಇವಾಗ ಆ ಕಡೆ ಹೋಗ್ತಿದ್ದಾರೆ, ಹೋಗೋಣ. ಹಾಂ, ಬರುತ್ತೆ ಅಲ್ಲಿ. ಹಾಂ, ಬಾಯ್ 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 ಬಾಯ್. ಬನ್ನಿ ಆ ಕಡೆ ಹೋಗೋಣ. ನಮ್ಮವರೆಲ್ಲ ಹೋದ್ರು, ಎಲ್ಲೋದ್ರು ಅಂತ ಗೊತ್ತಾಗ್ತಿಲ್ವಲ್ಲಪ್ಪ. ಆ ಸ್ಲಿಪ್ಪರ್ ಬೇರೆ ಇಡಕ್ಕೆ ಹೋದ್ರು, ಓಪನ್ ಬ್ಯಾಗ್ ತಗೊಳಲ್ವಂತೆ. ಸೊ ಹಂಗಾಗಿ ಆ ಕಡೆ ಎಲ್ಲೋ ಹೋಗ್ತಿದ್ದಾರೆ.